ಬಡ ಮಕ್ಕಳಿಗೆ ಜ್ಞಾನಾರ್ಜನೆ ಜೊತೆಗೆ ಊಟ ವಸತಿ ನೀಡುವ ಮೂಲಕ ಉತ್ತಮ ಶಿಕ್ಷಣವಂತರನ್ನಾಗಿಸುವುದು ಮುಖ್ಯ ಎಂದು ನಗರಸಭೆ ಪ್ರಭಾರ ಅಧ್ಯಕ್ಷೆ ಕವಿತಾ ಬೋರಯ್ಯ ಹೇಳಿದ್ದಾರೆ. ಅವರು ನಗರದ ಜೀವಸ್ವಾಸ ಬಾಲಕಿಯರ ವಸತಿ ಗೃಹದಲ್ಲಿ ನೇತಾಜಿ ಸ್ನೇಹ ಬಳಗ ಮತ್ತು ಸುರಕ್ಷಾ ಪಾಲಿಕ್ಲಿನಿಕ್ ವತಿಯಿಂದ ರಾಹುಲ್ ಗಾಂಧಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಹಾಸ್ಟೆಲ್ ಮಕ್ಕಳಿಗೆ ಉಚಿತ ವೈದ್ಯಕೀಯ ತಪಾಸಣೆ ಹಾಗೂ ಕೇಕ್ ಕತ್ತರಿಸುವ ಮುಖಾಂತರ ಮತ್ತು ಸಿಹಿ ಮಕ್ಕಳಿಗೆ ನೀಡಲಾಯಿತು ಎಂದಿದ್ದಾರೆ. ಈ ಸಂದರ್ಭದಲ್ಲಿ ನಗರಸಭಾ ಪ್ರಭಾರ ಅಧ್ಯಕ್ಷರಾದ ಕವಿತಾ ಬೋರಯ್ಯನವರು ಮತ್ತು ನಗರಸಭಾ ಸದಸ್ಯರಾದ ಮಂಜುಳಾ ಪ್ರಸನ್ನಕುಮಾರ್ ಮತ್ತು ಕೆಪಿಸಿಸಿ ಕುಶಲಕರ್ಮಿಗಳ ರಾಜ್ಯಾಧ್ಯಕ್ಷರಾದ ಆರ್ ಪ್ರಸನ್ನಕುಮಾರ್, ಸರ್ಕಾರದ ನಾಮನಿರ್ದೇಶನ ಸದಸ್ಯರಾದ ನೇತಾಜಿ ಪ್ರಸನ್ನ, ಸುರಕ್ಷಾ ಪಾಲಿಕ್ಲಿನಿಕ್ ವ್ಯವಸ್ಥಾಪಕರಾದ ಫರೀದ್ ಖಾನ್ ಮತ್ತು ಡಾಕ್ಟರ್ ಶೇಖ್ ಹಯತ್ ಮತ್ತು ಹಾಸ್ಟೆಲ್ ವ್ಯವಸ್ಥಾಪಕರಾದ ಗಂಗಾಧರ್ ಮತ್ತು ಶಾಂತಗಂಗಾಧರ್ ಮತ್ತು ವಸತಿ ಶಾಲೆಯ ಮಕ್ಕಳು ಹಾಜರಿದ್ದರು.